ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 66. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಂಗೆ ಗೊತ್ತಾ ಆ ವ್ಯಕ್ತಿ ಯಾರೆಂದು? ಅವನೆಡೆ ತಿರುಗಿ ಕೇಳಿದಳು. ಹಾಂ ಗೊತ್ತು. ಇಬ್ಬರು ಹೀಗೆ ವಾದಿಸುತ್ತಲೇ ಚಿತ್ತನಗಿರಿ ತಲುಪಿದರು. ಸೀದಾ ಆ ಹುಡುಗ ಇರುವ ಬಳಿಯೇ ಕಾರು ನಿಲ್ಲಿಸಿದ್ದ ಅಗ್ನಿ. ಕಡಲು ಮೇಡಮ್? ಅವನ ಬಳಿಯೇ ಕಾರು ನಿಂತದ್ದು ನೋಡಿ ಅನುಮಾನದಲ್ಲೇ ಕೇಳಿದ್ದ ಆತ. ಹಾ ನಾನೇ, ನಗುಮೊಗದಲ್ಲೇ ಹೇಳಿದ್ದಳು. ಹಿಂದಿನ ಡೋರ್ ತೆರೆದು ಕೂತ್ಕೋ. ಅಗ್ನಿಯ ಮಾತಿಗೆ ಎದುರಾಡಲಿಲ್ಲ ಆತ. ಅವನಿಗೆ ಗೊತ್ತು ಇವರು ತಮ್ಮ ತಾಲೂಕಿನ ಶಾಸಕರು ಮತ್ತು ತಹಶೀಲ್ದಾರ್ ಎಂದು. ಮೇಡಮ್, ತೇಜ ಸರ್ ಹೇಳಿದ್ದಾರೆ ನಿಮಗೆ ನಾನು ತಿಳಿದಷ್ಟು ವಿಷಯ ಹೇಳಬೇಕೆಂದು. ಕೈ ಇಸುಕಿಕೊಳ್ಳುತ್ತಲೇ ಮಾತು ಆರಂಭಿಸಿದ. ದೊಡ್ಡವರ ಜೊತೆ ಹೇಗೆ ಎನ್ನುವ ಮುಜುಗರ ಸಹಜ ಅವನಿಗೆ. ಅಗ್ನಿ, ನೀನು ಕಾರ್ನಲ್ಲೇ ಇರು, ಅವರಿಗೆ ನಾನೇ ತಹಶೀಲ್ದಾರ್ ಎಂದು ಅಷ್ಟು ಗೊತ್ತಿರಲಿಕ್ಕಿಲ್ಲ, ನಾವಿಬ್ರೂ ಹಾಸ್ಪಿಟಲ್ ಒಳ ಹೋಗ್ತೀವಿ ಹೇಳಿದವಳು ನಿನ್ನ ಹೆಸರೇನು? ಆ ಹುಡುಗನನ್ನು ಕೇಳಿದ್ಲು. ಹರೀಶ್ ಹೇಳಿ ಸುಮ್ಮನಾದ ಆತ. ಅವನಿಗೆ ಏನು ಮಾಡಬೇಕೆಂದು ತಿಳಿಸಿದಳು. ಹಾಸ್ಪಿಟಲ್ ಹೊರಗಡೆ ನಿಂತು ಸುತ್ತಲೂ ಅವಲೋಕಿಸಿದಳು ಕಡಲು. ಆಫೀಸರ್ಗಳು ಬಂದು ಹೇಳಿ ಹೋದರೂ ಇನ್ನೂ ಸ್ವಚ್ಛಗೊಳಿಸದೇ ಇದ್ದದ್ದು, ಹಾರಾಡುವ ದೊಡ್ಡ ದೊಡ್ಡ ಸೊಳ್ಳೆಗಳು, ಅಲ್ಲೊಬ್ಬರು ಇಲ್ಲೊಬ್ಬರು ಓಡಾಡುವ ರೋಗಿಗಳು, ಒಳಹೋದವರಿಗೆ ಅಲ್ಲಲ್ಲಿ ಕೆಳಗೆ ಕುಳಿತ ರೋಗಿಗಳು, ಒಳಗಿಂದ ದಾದಿಯರು ಗದರುವ ಧ್ವನಿ ಅವಳಿಗೆ ಸ್ಪಷ್ಟವಾಗಿ ಕೇಳುತ್ತಿತ್ತು. ಯಾರು ಎಲ್ಲಿ ಓಡಾಡಿದ್ರೂ ಅಲ್ಲಿ ಕೇಳುವವರು ಇರಲಿಲ್ಲ. ಆ ಚಿಕ್ಕ ಹಾಸ್ಪಿಟಲ್ನೆಲ್ಲ ಒಂದು ರೌಂಡ್ ಹಾಕಿ ಬರಲು ಹೊರಟಳು. ರೋಗಿಗಳು ಬಳಸುವ ಶೌಚಾಲಯದಿಂದ ವಾಸನೆ ಗಪ್ಪೆಂದು ಬಡಿಯಿತು. ಮೂಗು ಮುಚ್ಚಿ ಅತ್ತಲಿಂದ ಹಿಂದೆ ಬಂದಳು. ಹೆರಿಗೆ ಕೊಠಡಿಗಳಲ್ಲಿ ಹಾಸಿಗೆ ಎತ್ತಲಿದ್ದವು, ಅದರ ಮೇಲಿನ ಬಟ್ಟೆಗಳು ಎತ್ತಲಿದ್ದವು. ಆಗಾಗ ಅಲ್ಲಿ ಕ್ಯಾಂಪ್ ಹಾಕುವ ಸಲುವಾಗಿ ಶಸ್ತ್ರಚಿಕಿತ್ಸೆಯ ಕೊಠಡಿಯಂತೂ ಕೇಳುವವರಿಲ್ಲದೆ ನೋಡಲೂ ತರವಲ್ಲವಾಗಿತ್ತು. ಮೇಡಮ್, ಈ ಊರಿಗೆ ಚಿತ್ತನಗಿರಿ ಅಂತ ಹೆಸರು ಬರಲು ಕಾರಣ ಇಲ್ಲಿ ಹೆಚ್ಚು ನೀಲಗಿರಿ ಮರಗಳಿರೋದ್ರಿಂದ ಈ ಊರು ನೀಲಗಿರಿ ಮರಗಳಿಂದ ಸಮೃದ್ಧವಾಗಿದ್ದು ಕಂಡು ಹಿಂದಿನ ಕಾಲದ ಚಿತ್ತಯ್ಯ ಎನ್ನುವ ವ್ಯಕ್ತಿ ಇಲ್ಲಿಗೆ ಮೊದಲು ಬಂದು ವಾಸ್ತವ್ಯ ಹೂಡಿದ. ಆಗ ಈ ಪ್ರದೇಶಕ್ಕೆ ಹೆಸರಿಲ್ಲದ ಕಾರಣ ಅವನ ಬಂಧು ಬಳಗ ಗೊತ್ತಿರುವವರೆಲ್ಲ ಅದೇ ಚಿತ್ತ ಇದ್ದಾನಲ್ಲ, ಅದೇ ಆ ನೀಲಗಿರಿ ಕಾಡು ಅಂತೇಳಿ ಕರೆಯುತ್ತಿದ್ದವರು ಕ್ರಮೇಣ ಚಿತ್ತನಗಿರಿ ಎಂದರಂತೆ. ಅದು ಹಾಗೇ ಬಿದ್ದು ಹೋಗಿದೆ. ಮೊದಲೆಲ್ಲ ತುಂಬ ಮರಗಳು ಇದ್ದು ಇಲ್ಲಿ ಫಾರೆಸ್ಟ್ ಆಫೀಸ್ ಸಹ ಇದೆ. ಕ್ರಮೇಣ ಮರಗಳು ಕಳ್ಳತನ ಆಗ್ತಿದ್ರೂ ಯಾರೂ ಅದರ ಬಗ್ಗೆ ಹೆಚ್ಚು ಗಮನ ಕೊಡ್ತಿಲ್ಲ. ಇದಕ್ಕೆ ಈ ಆಸ್ಪತ್ರೆಯವರ ಕುಮ್ಮಕ್ಕೂ ಇದೆ. ಎಷ್ಟೋ ರಾತ್ರಿ ಲಾರಿಗಳು ಇಲ್ಲಿಗೆ ಬಂದು ಹೋಗೋದು, ಇದರ ನಡುವಿನ ಸಂಬಂಧ ನಮ್ಮಿಂದ ಭೇದಿಸಲು ಸಾಧ್ಯವಾಗ್ತಾ ಇಲ್ಲ ಮೇಡಮ್. ಇಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಿರೋದು ನಮ್ಮ ಚಿಕ್ಕಪ್ಪ.
ಅವರು ಯಾವಾಗಲೂ ನನಗೆ ಇದರ ಬಗ್ಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಅವರೇ ಮೊನ್ನೆ ನಿಮ್ಮ ಕಚೇರಿಗೆ ನೇರವಾಗಿ ಬಂದು ಭೇಟಿ ಮಾಡಿದರು. ನೈಸರ್ಗಿಕ ಸಂಪನ್ಮೂಲಗಳು ಸುಮ್ಮನೆ ಪೋಲಾಗುವುದನ್ನು ನೋಡಿಕೊಂಡು ಇರಲಾಗದೆ ಹಾಸ್ಪಿಟಲ್ ಸಮಸ್ಯೆ ಅಂತ ಹೇಳಿದ್ದಾರೆ. ಆಸ್ಪತ್ರೆ ಸುತ್ತಲಿನ ಈ ಹಸಿರನ್ನಂತೂ ಸ್ವಚ್ಛಗೊಳಿಸಲೇ ಬಿಡುವುದಿಲ್ಲ. ಇಷ್ಟು ಮಾತ್ರವಲ್ಲ, ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ಚಿಕ್ಕ ಕಲ್ಲಿನ ಗುಟ್ಟೆಗಳಿವೆ. ಅಲ್ಲಿಂದ ಕೇಪು ಅಂದರೆ ಬಾಂಬ್ ಥರದ ವಸ್ತುಗಳು 100 ಮೀಟರ್ಗಿಂತ ಹೆಚ್ಚು ಹಾನಿ ಆಗಲಾರ್ದು. ಆದರೆ ಒಮ್ಮೊಮ್ಮೆ ತುಂಬ ಪವರ್ ಇದ್ದರೆ ಭೂಮಿ ಕ್ಷಣ ಶೇಕ್ ಆದಂತೆ ಅನ್ನಿಸುತ್ತೆ. ಅದನ್ನು ಇಟ್ಟು ಕಲ್ಲನ್ನು ಬೇರೆಡೆ ಮಾರಿಕೊಳ್ತಾ ಇದ್ದಾರೆ, ಸರ್ಕಾರದಿಂದ ಯಾವುದೇ ಒಪ್ಪಿಗೆ ಪತ್ರವಿಲ್ಲದೆ. ಇದು ಗಡಿ ಪ್ರದೇಶದಲ್ಲಿ ಇರೋದ್ರಿಂದ ಇತ್ತ ಯಾರೂ ಹೆಚ್ಚು ಗಮನ ನೀಡೋಲ್ಲ. ಅಲ್ಲದೆ ಕಾಡು ಬೇರೆ, ಆದರೆ ಬಳಸಿಕೊಳ್ಳುವವರಿಗೆ ಹಬ್ಬವಾಗಿದೆ ಇಲ್ಲಿ ಎಂದ ಆತ. ಬೇರೆ ಬೇರೆ ತಹಶೀಲ್ದಾರ್ ಇದ್ದಾಗ ಪತ್ರ ಬರೆದಿದ್ದೇವೆ, ಆದರೆ ಧೈರ್ಯವಾಗಿ ಹೋಗಿ ಹೇಳಲು ಹಾವಿನ ದಾಸಪ್ಪನ ಭಯ. ಇದರೆಲ್ಲದರ ರೂವಾರಿ ಅವರೇ. ಇಲ್ಲಿನ ಸಿಬ್ಬಂದಿಗಳು ಬೇರೆಡೆ ವರ್ಗಾವಣೆ ಆಗೋಲ್ಲ, ಆಗದಂತೆ ಆತ ನೋಡ್ಕೋತಾನೆ. ಅದಕ್ಕೆ ಅವರೆಲ್ಲ ಇವರೇಳಿದಂತೆ ಕೇಳ್ತಾರೆ. ದೀರ್ಘ ವಿಶ್ಲೇಷಣೆ ನೀಡಿದ ಹರೀಶ್ ಅಷ್ಟರಲ್ಲೇ ಡಾಕ್ಟರ್ ಕೊಠಡಿ ತಲುಪಿದ್ರು. ಮೊಬೈಲ್ ನೋಡುತ್ತಿದ್ದಳು ದಾದಿ. ಅಲ್ಲಿ ಡಾಕ್ಟರ್ ಇರಲಿಲ್ಲ. ಹೇಳಮ್ಮ, ಏನಾಗಿದೆ? ಮೊಬೈಲ್ ನೋಡುತ್ತಲೇ ಕೇಳಿದವಳ ಮಾತಿಗೆ ತಲೆನೋವು ಕಡಲು ಹೇಳಿದರೂ ಪೇಷಂಟ್ ಮುಖ ನೋಡದೆ ಬಾಕ್ಸ್ನಲ್ಲಿ ಸುರುವಿದ್ದ ಮಾತ್ರೆಗಳಲ್ಲಿ ಒಂದೆರಡು ಎತ್ತಿಕೊಟ್ಟಳು. ನಿನ್ನೆಯೂ ಇದೇ ಮಾತ್ರೆ ಕೊಟ್ಟಿದ್ರಿ? ದಾದಿಯ ಮುಖ ನೋಡುತ್ತಲೇ ಹೇಳಿದಾಗ ಮೊಬೈಲ್ ಮೇಲಿಂದ ಕಣ್ಣು ಕೀಳದ ಆಕೆ, ಹಾಗಿದ್ರೆ ತಾಲೂಕು ಆಸ್ಪತ್ರೆಗೆ ಹೋಗಿ, ಇಲ್ಲಿಗೆ ಬಂದು ನಮ್ಮ ಪ್ರಾಣ ತಿಂತವೆ, ಮೊಬೈಲ್ ನೋಡುತ್ತಲೇ ಗೊಣಗಿದ್ಲು. ಅವಳ ಮಾತು, ವರ್ತನೆ ಎಲ್ಲವೂ ಲೈವ್ ರೆಕಾರ್ಡ್ ಆಗ್ತಿತ್ತು ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ. ನಾವು ಡಾಕ್ಟರ್ನ ನೋಡಬೇಕಿತ್ತು, ಅವರ ಬಳಿಯೇ ಟ್ರೀಟ್ಮೆಂಟ್ ತಗೋತೀವಿ, ಕೋಪ ತಡೆದುಕೊಳ್ಳುತ್ತಲೇ ಕೇಳಿದ್ಲು. ಯಾಕೆ, ನಾವು ಕೊಡೋದು ಟ್ರೀಟ್ಮೆಂಟ್ ಅಲ್ವಾ? ಆ ಮಾತ್ರೆ ತಗೋ, ವಾಸಿ ಆಗಲಿಲ್ಲ ಅಂದರೆ ಇಲ್ಲಿಗೆ ಬರಬೇಡಿ ಆಯ್ತಾ? ಮಾತಲ್ಲಿ ಒರಟುತನವೇ ತುಂಬಿತ್ತು. ತಾಲೂಕು ಆಸ್ಪತ್ರೆಯ ದಾದಿಯರು ನೆನಪಾದ್ರು. ಅದು ಸರ್ಕಾರಿ ಆಸ್ಪತ್ರೆಯೇ, ಇದೂ ಸರ್ಕಾರಿ ಆಸ್ಪತ್ರೆಯೇ. ಆದರೆ ಅವರು ರೋಗಿಗಳನ್ನು ಮನೆಯವರಂತೆ ನೋಡಿಕೊಳ್ತಿದ್ರು. ಇವರು ಅವಳಿಗವಳೇ ಹೇಳಿಕೊಂಡವಳು ಲೈವ್ನಲ್ಲಿ ಕೂತಿದ್ದ ಅಧಿಕಾರಿಗಳಿಗೆ ಈ ಕೂಡಲೇ ಇಲ್ಲಿನ ದಾದಿಯರನ್ನ ಮತ್ತೆ ಡಾಕ್ಟರನ್ನು ಕೆಲಸದಿಂದ ವಜಾ ಮಾಡಲು ಹೇಳುತ್ತಿದ್ದವಳ ಮಾತು ಕೇಳಿ ಮೊಬೈಲ್ನಲ್ಲಿ ವಿಡಿಯೋ ನೋಡ್ತಿದ್ದ ಆಕೆ ತಲೆ ಮೇಲೆತ್ತಿ ನೋಡಿದಳು. ಆಕೆಗೆ ಇನ್ನೂ ಅರಿವಾಗಲಿಲ್ಲ ಬಂದವರು ಯಾರೆಂದು. ಹೇ, ಯಾರ್ ನೀನು? ನನ್ನನ್ನು ಕೆಲಸದಿಂದ ವಜಾ ಮಾಡಲು ಯಾರಿಗೆ ಹೇಳ್ತಿದ್ಯಾ? ಕಡಲು ಮುಖ ನೋಡಿ ಜೋರು ಮಾಡಿದಳು. ಪೂಜೆಗೆ ಹುಟ್ಟಿದ್ದ ದಪ್ಪ ಅಂಚಿನ ರೇಷ್ಮೆ ಸೀರೆ, ಹೂವು, ಕುಂಕುಮ, ಒಡವೆ, ಬಳೆಗಳಲ್ಲಿ ಮುತ್ತೈದೆಯಂತೆ ಕಂಗೊಳಿಸುತ್ತಿದ್ದ ಕಡಲು ಸಾಮಾನ್ಯ ಗೃಹಿಣಿಯಂತೆ ಕಂಡಳು ಹೊರತು ಅಧಿಕಾರಿಯಂತೆ ಕಾಣಲಿಲ್ಲ ಆಕೆಗೆ.
ನಾನು ಯಾರೆಂದು ಇವಾಗ ಅರ್ಥ ಆಗತ್ತೆ. ಹಾಸ್ಪಿಟಲ್ ಅವಲೋಕಿಸುವಾಗಲೇ ಹತ್ತಿರದ ಪೊಲೀಸ್ ಸ್ಟೇಷನ್ನವರಿಗೆ ಕಾಲ್ ಮಾಡಿದ್ದರ ಪರಿಣಾಮ ಸರಿಯಾದ ಸಮಯಕ್ಕೆ ಆಗಮಿಸಿ ಸರಿಯಾಗಿ ಕೆಲಸ ನಿರ್ವಹಿಸದ ಕಾರಣ ಅರೆಸ್ಟ್ ಮಾಡಿದರು. ಕೂಡಲೇ ಮನೆಯಲ್ಲಿ ನೆಮ್ಮದಿಯಾಗಿದ್ದ ಡಾಕ್ಟರ್ನೂ ಅರೆಸ್ಟ್ ಮಾಡುವಂತೆ ಡಿಸ್ಟಿಕ್ ಆಫೀಸರ್ ಹೇಳಿದರು. ಆಕೆ ಅರಚಾಡುತ್ತಲೇ ಇದ್ದವಳ ಸಪೋರ್ಟ್ಗೆ ಬಂದ ಉಳಿದ ಒಬ್ಬ ದಾದಿಯನ್ನೂ ಅರೆಸ್ಟ್ ಮಾಡುತ್ತಿದ್ದ ಇನ್ಸ್ಪೆಕ್ಟರ್ ಹೇಳಿದರು. ತಹಶೀಲ್ದಾರ್ ಎಂದು ಹೊರಬಂದವರಿಗೆ ಶಾಸಕರು ಅಲ್ಲಿರುವ ಅರಿವಾಗಿತ್ತು ಮತ್ತು ತಾಲೂಕಿನ ವೈದ್ಯಾಧಿಕಾರಿಗಳು ಅಲ್ಲಿಗೆ ಆಗಮಿಸಿದ್ರು. ದೊಡ್ಡದಾಗಿ ಸದ್ದುಗದ್ದಲ ಕ್ಷಣದಲ್ಲೇ ಶುರುವಾಗಿತ್ತು. ಇಷ್ಟು ದಿನದ ದಾದಿಯರ ದಬ್ಬಾಳಿಕೆಗೆ ಇಂದು ಮುಕ್ತಿ ದೊರಕುತ್ತಿದೆ. ಮುಂದೆ ಪೂರ್ತಿಯಾಗಿ ಇಂತಹ ದಬ್ಬಾಳಿಕೆಯಿಂದ ಅಂತ್ಯವಾಡುತ್ತಾರೆ. ಎಲ್ಲರೂ ಹೋದರೂ ಒಂದಿಬ್ಬರು ಪೊಲೀಸ್ನವರೊಂದಿಗೆ ಶಾಸಕ ಅಗ್ನಿ ಮತ್ತೆ ತಹಶೀಲ್ದಾರ್ ಕಡಲು ಇಬ್ಬರು ಅಲ್ಲಿಯೇ ಉಳಿದರು. ಆಸ್ಪತ್ರೆಗೆ ಸಂಬಂಧಪಟ್ಟ ಒಂದಿಬ್ಬರು ಅಷ್ಟೆ. ಮುಗೀತಲ್ಲ, ಹೊರಡೋಣ್ವಾ? ಅಗ್ನಿ ಮಾತಿಗೆ, ಮುಗಿಯೋದೆಲ್ಲಿಂದ, ಇವಾಗ ಶುರುವಾಯ್ತು ಅನ್ಕೋ ಎಂದವಳು ಆ ಹುಡುಗ ಹೇಳಿದ್ದನ್ನೇ ಅವನಿಗೆ ಹೇಳಿದ್ಲು. ಅದೇ ಸೊಂಪಾಗಿ ಬೆಳೆದು ನಿಂತ ಹುಲ್ಲಿನಲ್ಲಿ ಓಡಾಡುತ್ತಾ, ಹುಷಾರು, ಇಲ್ಲಿ ಹುಳುಗಳಿರ್ತಾವೆ ಅವಳು ಹೆಜ್ಜೆ ಹಾಕುವಾಗ ಹೇಳಿದ್ದ. ನಾನು ಮಾತಾಡ್ತಾ ಇರೋದೇನು, ನೀನು ಹೇಳ್ತಾ ಇರೋದೇನು ಅಗ್ನಿ, ನಂಗೆ ಗೊತ್ತಿಲ್ವಾ ಹುಷಾರಾಗಿ ಹೆಜ್ಜೆ ಇಡಬೇಕೆಂದು ಹೇಳುತ್ತಲೇ ಬರಬರ ಹೆಜ್ಜೆ ಹಾಕಿದವಳ ತೋಳಿಡಿದು ತನ್ನತ್ತ ಎಳೆದುಕೊಂಡಿದ್ದ ಅಗ್ನಿ. ಅವಳು ಮುಂದೆ ಹೆಜ್ಜೆ ಇಟ್ಟಿದ್ದರೆ ಹಾವಿನ ಮೇಲೆ ಹೆಜ್ಜೆ ಇಡುತ್ತಿದ್ಲು. ಅಗ್ನಿ ಎಂದವಳಿಗೆ ಕಣ್ಣಲ್ಲೇ ಅತ್ತ ತೋರಿಸಿದ್ದ. ಹೆದರಿಕೆಯಲ್ಲಿ ಅವನ ಕೈ ಹಿಡಿದು ಅಲ್ಲಿಂದ ಭಯದಲ್ಲೇ ಹೆಜ್ಜೆ ಹಾಕಿದಳು. ಹಾವೆಂದರೆ ಆಕೆಗೆ ವಿಪರೀತ ಭಯ. ಎದುರಿಗೆ ಎಂತಹದೇ ಪ್ರಾಣಿ ಬಂದರೂ ಹೆದರುವಳೋ ಇಲ್ಲವೋ, ಆದರೆ ಹಾವೆಂದರೆ ಹೆಚ್ಚು ಭಯ. ಮೈಯೆಲ್ಲ ಜುಮ್ಮೆಂದಿತ್ತು ಆಕೆಗೆ ಭಯದಲ್ಲಿ. ತಗೋ, ಅವಳ ಮುಂದೆ ನೀರಿನ ಬಾಟಲ್ ಹಿಡಿದ ಅಗ್ನಿ ಸುಮ್ಮನೆ ಕುಡಿದಳು. ನಾನು ಹೇಳ್ದ ಯಾವ ಮಾತನ್ನ ಕೇಳ್ತೀಯ ಹೇಳು ನೀನು? ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ? ಇಷ್ಟೊತ್ತು ಅವಳ ಭಯದ ಮುಖ ಕಂಡು ಏನೂ ಹೇಳದೇ ಇದ್ದವನು ಸ್ವಲ್ಪ ಸುಧಾರಿಸಿದ ನಂತರ ತನ್ನ ಹತಾಶೆಯನ್ನ ಹೊರಹಾಕಿದ್ದ. ಹೇ, ನೀನು ಹೀಗೆಲ್ಲ ಕೋಪ ಮಾಡ್ಕೋಬೇಡ ಅಗ್ನಿ, ನಂಗೆ ಗೊತ್ತಿರಲಿಲ್ಲ ಅಲ್ಲಿ ಹಾವಿತ್ತು ಅಂತ ಮುಖ ಊದಿಸಿಕೊಂಡೇ ಹೇಳಿದ್ಲು. ಬಾಯಿಲ್ಲಿ, ಅತ್ತ ಇತ್ತ ನೋಡಿ ಕರೆದ. ತಲೆ ಕೆಟ್ಟಿದ್ಯಾ? ಸುತ್ತ ನೋಡು ಎಷ್ಟು ಜನರಿದ್ದಾರೆ, ಪ್ರಜ್ಞೆ ಇಲ್ಲದವ ಬೈದಳು. ಹಲೋ ಮೇಡಮ್, ನಾನೇನು ನಿನ್ನ ಜೊತೆ ರೊಮ್ಯಾನ್ಸ್ ಮಾಡಲು ಕರೆದದ್ದಲ್ಲ ಎಂದವ ಮುಂದೆ ಹೆಜ್ಜೆ ಹಾಕಿದ. ಮತ್ತೇಕೆ? ಅವನಿಂದೆ ಹೆಜ್ಜೆ ಹಾಕಿದಳು. ಹಾಸ್ಪಿಟಲ್ನ ಹಿಂದೆ ಹೋದರಿಬ್ಬರು. ನಡೆಯಲು ಹಾಸಿದ್ದ ಬಂಡೆಗಳ ಮೇಲೆ ಕಾಲಿಡುತ್ತಾ ಹುಲ್ಲನ್ನ ಸರಿಸಿ ಆಸ್ಪತ್ರೆ ಹಿಂದೆ ಹೋದವ, ನೋಡು ಈ ಊರಿನ ಸೀಕ್ರೆಟ್ ಇಲ್ಲಿಂದ ಶುರುವಾಗತ್ತೆ ಎಂದವನ ಮಾತು ಅರ್ಥವಾಗದೆ ನೋಡಿದ್ಲು.
ಅಂದರೆ ನಿನ್ನ ಮಾತಿನ ಅರ್ಥ? ಅವನ ಮುಖವನ್ನೇ ಅವಲೋಕಿಸಿದಳು. ಚಿತ್ತಯ್ಯ ಎನ್ನುವ ವ್ಯಕ್ತಿ ಈ ಪ್ರದೇಶಕ್ಕೆ ಮೊದಲು ಬಂದಾಗ ಈ ಸೀಮೆಗೆ ಸಂಬಂಧಪಟ್ಟ ರಾಜವಂಶಜರು ಇಲ್ಲಿ ಸಮೃದ್ಧವಾಗಿರುವ ನೀಲಗಿರಿ ಮರಗಳನ್ನು ತಮ್ಮ ಅರಮನೆಯ ಕಲಾಕೃತಿಗಳಿಗೆ ಬಳಸಿಕೊಳ್ತಾ ಇದ್ರು. ಇಲ್ಲಿಗೆ ಬಂದಿದ್ದ ಪಕ್ಕದ ರಾಜ್ಯದ ರಾಜ ತಮ್ಮ ಸಾಮ್ರಾಜ್ಯದಲ್ಲಿ ಇಂತಹ ಮರಗಳಿಲ್ಲ ಅಂತ ಇಲ್ಲಿನ ಮರಗಳು ಬೇಕೆಂದು ರಾಜರ ಬಳಿ ಕೇಳಿಕೊಂಡ. ಅದಕ್ಕೆ ರಾಜರು ನಿರಾಕರಿಸಿದ್ರು. ಬದಲಾಗಿ ಯುದ್ಧವೂ ನಡೆಯಿತು ಈ ಪ್ರದೇಶದ ಮೇಲೆ. ಆಗ ಸೋತ ಪಕ್ಕದ ರಾಜ್ಯದ ರಾಜ ಸುರಂಗ ಮಾರ್ಗ ತೋಡಿಸಿ ಇಲ್ಲಿಂದ ತನ್ನ ರಾಜ್ಯಕ್ಕೆ ಇಲ್ಲಿನ ರಾಜನಿಗೆ ಗೊತ್ತಿಲ್ಲದಂತೆ ಮರಗಳನ್ನು ಸಾಗಿಸುತ್ತಿದ್ದ. ಸಂಕ್ಷಿಪ್ತವಾಗಿ ಹೇಳಿದ ಅಗ್ನಿಯ ಮಾತನ್ನೇ ಆಸ್ಥೆಯಿಂದ ಕೇಳುತ್ತಿದ್ದಳು ಕಡಲು. ಏನೋ ಹೊಳೆದವಳಂತೆ, ಹಾಗಾದರೆ ಇಲ್ಲಿಂದ ಮರಗಳನ್ನ? ಅವಳ ಮಾತು ಸಾಗುವಾಗಲೇ ರೆಡ್ಡಿಯ ಆಗಮನವಾಗಿತ್ತು. ಇವನ್ಯಾಕೆ ಇಲ್ಲಿಗೆ ಬಂದ, ಅದು ಈ ಸಮಯದಲ್ಲೇ? ಮನಸ್ಸಲ್ಲೇ ಬೈದುಕೊಳ್ಳುತ್ತಿದ್ದಳು ಕಡಲು. ಅಣ್ಣ, ನೀವು ಗೋಪಾಲಪುರಕ್ಕೆ ತಾನೇ ನಿಮ್ಮ ಮಾವನ ಮನೆಗೆ ಹೋದದ್ದು, ಮತ್ತಿಲ್ಲಿಗೆ ಹೇಗೆ? ಅದಿರಲಿ, ಇಲ್ಲಿನ ನಮ್ಮ ಕಾರ್ಯಕರ್ತರು ನೀವು ಬಂದದ್ದು ತಿಳಿದು ನಂಗೆ ಫೋನ್ ಮಾಡಿದ್ರು. ನಿಮಗೆ ಚಿಕ್ಕ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದಾರಂತೆ, ನೀವು ಇಲ್ಲಿ ಅವರ ಸನ್ಮಾನ ಸ್ವೀಕರಿಸಲೇಬೇಕಣ್ಣ. ಬಂದವನೇ ಒದರಿಬಿಟ್ಟ ರೆಡ್ಡಿ. ಅಗ್ನಿ, ಆಗೋಲ್ಲ ಅಂತೇಳು, ತಾತ ನಮಗಾಗಿ ಕಾಯ್ತಾ ಇರ್ತಾರೆ, ಅಲ್ಲದೆ ಇಲ್ಲಿನ ಕೆಲಸವೂ ಆಗಿಲ್ಲ. ರೆಡ್ಡಿಯ ಮೇಲಿನ ಕೋಪವನ್ನ ಈ ರೀತಿ ಹೊರಹಾಕಿದ್ದಳು. ಸಾಧ್ಯವಿಲ್ಲ ಕಡಲು, ಕಾರ್ಯಕರ್ತರು ಎಷ್ಟು ಮುಖ್ಯ ನನಗೆ, ಅದು ನಿನಗೂ ಗೊತ್ತು. ಇವತ್ತು ಅಪರೂಪಕ್ಕೆ ಈ ಊರಿಗೆ ಬಂದದ್ದು, ಅವ್ರು ಸಜ್ಜುಗೊಳಿಸಿರುವ ಸಮಾರಂಭ ಮುಗಿಸ್ಕೊಂಡೇ ಹೊರಡೋಣ. ಇವತ್ತು ಎಷ್ಟೊತ್ತಾಗಲಿ ತಾತನ ಮನೆ ಸೇರಿಸುವ ಜವಾಬ್ದಾರಿ ನಂದು. ಅವಳ ಮುಖ ನೋಡುತ್ತಾ ಹೇಳಿದವನ ಮಾತಿಗೆ ಕಷ್ಟದಲ್ಲೇ ಹ್ಞೂ ಎಂದಳು. ಅವಳೀಗ ಅಗ್ನಿ ಹೇಳಿದ ಕಥೆಯ ಬಗ್ಗೆ ಯೋಚಿಸುತ್ತಿದ್ಲು. ಕಾರ್ನಲ್ಲಿ ಕುಳಿತು ಸಮಾರಂಭ ಏರ್ಪಾಡು ಮಾಡಿದ ಸ್ಥಳಕ್ಕೆ ಹೋಗುತ್ತಿದ್ದ ಕಡಲು, ಅಗ್ನಿ, ನಿಂಗೆ ಇಲ್ಲಿನ ಎಲ್ಲ ವಿಷಯ ಗೊತ್ತು, ಆದರೂ ಯಾಕೆ ನೀ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ? ಬೇಸರದಲ್ಲಿ ಹೇಳಿದ್ಲು. ಏನು ಗೊತ್ತಾತ್ಗೆ, ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನ ಸುಳಿವು ನೀಡಿದ್ರೆ ಆ ಕಳ್ಳನಿಂದ ತಮ್ಮ ಗುಟ್ಟು ರಟ್ಟಾಗುವುದು ಎನ್ನುವ ಒಳ ಭಯ ಇದ್ದೇ ಇರುತ್ತೆ ಅತ್ಗೆ, ನಿಮಗೆ ಇಷ್ಟು ಗೊತ್ತಿಲ್ವಾ? ಮುಂದೆ ಗಾಡಿ ಚಲಾಯಿಸುತ್ತಿದ್ದ ವೀರೇಶ್ ಮಾತಿಗೆ ಪಟ್ ಎಂದು ತಲೆಗೆ ಕೊಟ್ಟ ರೆಡ್ಡಿ. ಸತ್ಯವನ್ನೇ ಹೇಳಿದ್ದು ಅವ. ಕಡಲು ಹೇಳಿದ್ರೆ ಅಗ್ನಿಯ ಮುಖದಲ್ಲಿ ಚಿಂತೆಯ ಗೆರೆಗಳು ಹಾದು ಹೋಗ್ತಿದ್ವು. ಯಾಕಾಗಿ ನೋಡೋಣ ಮುಂದೆ. ಎಲ್ಲರಿಗೂ ಧನ್ಯವಾದ. ನಮ್ಮ ವೀರೇಶ್ ಹೇಳಿದ್ದು ಕರೆಕ್ಟ್ ಅಲ್ವಾ? ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನ ಗುಟ್ಟು ಹಂಗೆಲ್ಲ ಬಿಟ್ಕೊಡಲ್ಲ ಅಲ್ವಾ? ಓಕೆ, ಕತೆ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.